ಇನ್ನು ಪುನಃ ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್ ಎಲ್ಲ ಚುನಾವಣೆಗಳು, ತಾಲೂಕು ಪಂಚಾಯತ್ ಎಲ್ಲ ಬರ್ತದೆ. ಬರುವಾಗ ನಮಗೆ ಇದುವೇ ಕತೆ, ತಂದು ಡೆಪಾಸಿಟ್ ಇಡುವಂಥದ್ದು. ಹಾಗಾಗಿ ಇದನ್ನು ಸಾಮೂಹಿಕವಾಗಿ ನಾನು ಹೇಳುವುದು ಏನಂತ ಹೇಳಿದ್ರೆ, ಸರ್ಕಾರದ ಮಟ್ಟದಲ್ಲಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ನಾವು ಅರ್ಜಿ ಕೊಟ್ಟು ಏನು ಪ್ರಯೋಜನ ಇಲ್ಲ. ಜಿಲ್ಲಾಧಿಕಾರಿಗೆ ಯಾರು ಆದೇಶ ಮಾಡಿದ್ದಾರೆ, ಆ ಆದೇಶ ಮಾಡಿದವರನ್ನು ನಾವು ಹೋಗಿ ಒಂದು ಮನವಿಯನ್ನು ಕೊಟ್ಟು ಏನಾದರೂ ಮಾಡಿದರೆ ಪ್ರಯೋಜನ ಆಗ್ತದೆ. ಮತ್ತು ಈ ಪ್ರಕ್ರಿಯೆಗಳು ಅರ್ಜಿ ಕೊಟ್ಟು ನಾವು ಮಾಡುವಂಥದ್ದು ಅದಕ್ಕೆ ನಾನು ನನಗೆ ಅಗತ್ಯ ಇಲ್ಲ. ಯಾಕಂದರೆ ನಮಗೆ ಅಷ್ಟು ಪುರ್ಸೋದಿಲ್ಲ, ನಮ್ಮ ಕೆಲಸ ಮಾಡಲಿಕ್ಕೆ ಪುರ್ಸೋದಿಲ್ಲ. ಅದರ ಅಡಿಯಲ್ಲಿ ಈಗ ಅರ್ಜಿ ಕೊಡುವಂಥದ್ದು ಈ ನಿಯಮವೇ ಸರಿ ಇಲ್ಲ. ಹಾಗಾಗಿ.
ಇದು ಅಷ್ಟೇ ಒಂದು ಹೆಸರಿಗಾಗಿ ಒಂದು ಹಣಕ್ಕಾಗಿ ಮಾಡ್ಬೋದು ಅಂತ ನನಗೆ ಕಾಣ್ತದೆ. ಸ್ಟೇಷನ್ ಹೋದ್ರೆ ಲಾಸ್ಟಿಗೆ ನಮ್ಮ ಬಟ್ ಬಂದೂಕಿನ ಬಟ್ ಪ್ಲೇಟ್ ಇರಲ್ಲ, ಬಂದೂಕಿನ ಸ್ಕ್ರೂ ಇಲ್ಲಲ್ಲ, ಬ್ಯಾರೆಲ್ ಅಷ್ಟೇ ಇರಲ್ಲ, ಎಲ್ಲ ತುಕ್ಕಡಿದು ಬೇರೆ ಬೇರೆ ಪೀಸ್ ಆಗಿರ್ತದೆ. ಅದು ಲಾಸ್ ನಮಗೆ, ಎಲ್ಲದರಲ್ಲಿ ಲಾಸ್ ಆಗಿರ್ತದೆ.
ಹಾಗೆ ಯು ಪಿ ಬಿಹಾರದಲ್ಲಿ ಲೈಸೆನ್ಸೇ ಬೇಡ. ಯು ಪಿಯಲ್ಲಿ ಬಿಹಾರದಲ್ಲಿ ಯಾರಿಗೂ ಲೈಸೆನ್ಸೇ ಬೇಡ, ಎಲ್ಲ ಕಂಟ್ರಿ ಮೇಡ ಅವರು, ಎಲ್ಲ ಕಂಟ್ರಿ ಮೇಡ ಅಲ್ಲಿ.
ಇಲ್ಲ, ಅವರಿಗೆ ಲೈಸೆನ್ಸ್ ಇಲ್ಲ, ಓಪನ್. ಅದೇ ನನಗೆ ಆಶ್ಚರ್ಯ ಅಂದ್ರೆ ಇಲ್ಲಿ ನಾರ್ತ್ ಈಸ್ಟ್ ಕಡೆ ಎಲ್ಲ ಹೋದ್ರೆ ಇಲ್ಲಿ ಬಂದೂಕು ರಾಶಿ ನೋಡಿದ್ರೆ ಎತ್ಕೊಂಡು ಚೀಲ ತಗೊಂಡು ಹೋಗ್ಬೋದು. ನೂರು ಇನ್ನೂರು ಸಾವಿರ ಜನ ಬಂದು ಕೊಡುವ ಪೊಲೀಸ್ ನೋಡಿಯೇ ಬಾಕಿ ಇರ್ಬೋದು, ಆ ತರ ಪರಿಸ್ಥಿತಿ.
ಕಳೆದ ವಿಧಾನಸಭೆ ಅಧಿವೇಶನದಲ್ಲಿ ನಮ್ಮ ಪುತ್ತೂರು ಶಾಸಕರು ಅಶೋಕ್ ರೈ ಅವರು ಪ್ರಶ್ನೆ ಎತ್ತಿದ್ದಾರೆ ಇದರ ಬಗ್ಗೆ. ಆಗ ಗೃಹ ಸಚಿವರು ಏನು ಹೇಳಿದ್ದಾರೆ ಅಂದ್ರೆ, ಇಪ್ಪತ್ತು ಇನ್ನೂರು ರೂಪಾಯಿ ಇವರು ಕೊಡುವಂತ ಪ್ರಶ್ನೆ ಮಾಡಿದ್ದಾರೆ. ಅದನ್ನ ಹೇಳಿದ್ದಾರೆ ಅವರು, ಇನ್ನೂರು ಹಾ ತಗೊಳ್ತಾ ಇದ್ದಾರೆ.
ಜನ ತಗೊಳ್ತಾ ಇಲ್ಲ.
ಅದನ್ನ ತಗೊಳ್ಳುವ ಹಾಗೆ ಇಲ್ಲ ಅಂತೇಳಿ ಗೃಹ ಸಚಿವರು ಹೇಳಿದ್ದಾರೆ. ಆದರೆ ನಾವು ಆ ಕೋವಿಯನ್ನ ರೈತರದ ವಿನಾಯಿತಿ ಕೊಡಲಿಕ್ಕೆ ನಾವು ಆದೇಶ ಮಾಡಿದ್ದೇವೆ, ಅದರ ಬಗ್ಗೆ ಅರ್ಜಿ ಕೊಟ್ಟರೆ ನಾವು ವಿನಾಯಿತಿ ಕೊಡ್ತೇವೆ ಅಂತ ಅವರು ಗೃಹ ಸಚಿವರು ಮಾಹಿತಿ ಕೊಟ್ಟಿದ್ದಾರೆ.
ನಿಮ್ಮಲ್ಲಿ ಗನ್ ಡೆಪಾಸಿಟ್ ಉಂಟಾ ಮಾಡಲಿಕ್ಕೆ ಎಲೆಕ್ಷನ್ ಟೈಮಲ್ಲಿ?
ಪ್ರತಿ ಸರಿ ವರ್ಷಕ್ಕೆ ಎರಡು ಮೂರು election, M L A election ಆಯಿತು, ಎಂ ಪಿ ಎಲೆಕ್ಷನ್ ಆಯಿತು, ಗ್ರಾಮ ಪಂಚಾಯತಿ ಎಲೆಕ್ಷನ್ ಆಯಿತು, ನಗರ ಪಂಚಾಯತ್ ಎಲೆಕ್ಷನ್ ಆಯಿತು, ವೆಪನ್ ತಂದು ಡಿಪಾಸಿಟ್ ಮಾಡಿ ಡಿಪಾಸಿಟ್ ಮಾಡಿ ಯಾವಾಗಲೂ ಇದೇ ಆಯಿತು ಸರ್. ಪ್ರತಿ ವರ್ಷ ಅದು ಒಂದ್ಸರಿ ಡಿಪಾಸಿಟ್ ಮಾಡಿದ್ರೆ ಎರಡರಿಂದ ಮೂರು ತಿಂಗಳು ವೆಪನ್ ಇಲ್ಲೇ ಬಿದ್ದಿರ್ತದೆ. ಅದಕ್ಕೆ ಎಣ್ಣೆ ಹಾಕೋರೆಲ್ಲ ತುಕ್ಕಿಡಿರ್ತದೆ, ಏನಾಗ್ತೋ ಗೊತ್ತಿಲ್ಲ. ನಾನು ತಂದು ಇಡುವಾಗ ಬಾಕ್ಸ್ನಲ್ಲಿ ಪ್ರಾಪರ್ ಪ್ಯಾಕ್ ಮಾಡಿ ತಂದು ಇಡ್ತಿದ್ದೆ, ಅದು ಬೇರೆ ವಿಷಯ. ಇದು ಒಂದನೇದು. ಎರಡನೇ ಸರ್, ಈ ನಾವು ವೆಪನ್ ಅಂತ ಹೇಳಿದ್ಮೇಲೆ ಅದು ಮುನ್ನೂರ ಅರವತ್ತೈದು ದಿವಸ ನಮ್ಮ ರಕ್ಷಣೆಗೋಸ್ಕರ, ನಮ್ಮ ಬೆಳೆ ರಕ್ಷಣೆಗೋಸ್ಕರ. ಅದನ್ನು ನಾವು ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿವಸದಲ್ಲಿ ಅರವತ್ತೈದು ದಿನ ತಂದು ಇಲ್ಲೇ ಹಾಕೊಂಡ್ರೆ ಮತ್ತೆ ಯಾವ ಪ್ರಯೋಜನ? ನಮ್ಮ ನಾವಿರೋದು ಹಿಲ್ಲಿ ಟೆರೇನ್ ಏರಿಯಾ, ಸರ್ಕಾರ ಹೌದು, ಒಂದು ಲಕ್ಷ ಅರವತ್ತೈದು ದಿನ ಆಯ್ತಾ ಸರ್.
ಅರವತ್ ಅರವತ್ತೈದಲ್ಲ, ಅರವತ್ತೈದು ಒಂದು ಎಲೆಕ್ಷನ್ಗೆ. ಇವತ್ತಿನ ಡೆಪಾಸಿಟ್ ಮಾಡಿದ್ವಿ ಏಪ್ರಿಲ್ ಇಪ್ಪತ್ತಾರಕ್ಕೆ ಎಲೆಕ್ಷನ್, ಒಂದು ತಿಂಗಳು ಪ್ಲಸ್ ಇಪ್ಪತ್ತು ಅಂದ್ರೆ.
ನಾವಿರೋದು ಘಟ್ಟ ಪ್ರದೇಶ, ಹಿಲ್ಲಿ ಟೆರೇನ್ ಏರಿಯಾ, ಪ್ರಾಣಿಗಳ ಸಂಖ್ಯೆ ಜಾಸ್ತಿ, ಕಾಡು ಪ್ರಾಣಿಗಳ ಸಂಖ್ಯೆ, ಮಂಗ ಓಡಿಸ್ಬೇಕು, ಕಾಟಿ ಬಂದ್ರೆ ಕಾಟಿ ಓಡಿಸ್ಬೇಕು, ಎಲ್ಲ ಓಡಿಸ್ಬೇಕು. ನಿಮಗೆ ಎಲ್ಲರೂ ತೋಟ ಇರೋರೆ, ಸಾಧಾರಣ ನೈಂಟಿ ಪರ್ಸೆಂಟ್ ಎಲ್ಲ ತೋಟದವರೇ ಇರೋದು. ನೋಡಿ, ಬಾಳೆಗೊನೆ ಇರೋದಿಲ್ಲ, ಪಪ್ಪಾಯಿ ಇರೋದಿಲ್ಲ, ಕೊಕ್ಕೋ ಇರೋದಿಲ್ಲ, ಅಯ್ಯೋ ಬೊಂಡ ಅಂತ ಹೇಳೋದೇ ಬೇಡ.
ಕೊಕ್ಕೋ ಇಲ್ಲ, ಅನಾನಸ್ ಇಲ್ಲ.
ನಂದು ಪ್ರತಿ ವರ್ಷ ಒಂದು ಐನೂರು ಬೊಂಡ ಕಿತ್ತಾಕ್ತದೆ. ನಾವು ಈಗ ಅದು ಯಾವಾಗ ನಮ್ಮ ಈ ದೇವಸ್ಥಾನದ ಕಟ್ಟುಪಾಡ ಬರುತ್ತಲ್ಲ, ಆ ಇನ್ನು ಏನೋ ಪ್ರಾಣಿ ಹಿಂಸೆ ಮಾಡುವ ಆ ಟೈಮ್ನಲ್ಲಿ ಜಾಸ್ತಿ ಮಂಗ ಬರೋದು ಜಾಸ್ತಿ, ಪ್ರಾಣಿ ಬರೋದು ಜಾಸ್ತಿ ಆ ಟೈಮ್ನಲ್ಲಿ. ಅದೊಂದು ಹೀಗೆ ಎಲೆಕ್ಷನ್ಗೆ ನಮ್ಮ ವೆಪನ್ ಡಿಪಾಸಿಟ್ ಆಯ್ತು ಅಂತ ಹೇಳಿದ್ರೆ ಅದೇನು ಪ್ರಾಣಿಗಳಿಗೆ ಏನು ಗೊತ್ತಾಗುತ್ತೆ ಗೊತ್ತಾ? ಆ ಟೈಮ್ನಲ್ಲಿ ಬರೋದು ಜಾಸ್ತಿ.
ಈಗ ನಾವು ಇದನ್ನು ಇಲ್ಲಿ ಬಗ್ಗೆ ಕೂತು ಮಧ್ಯಾಹ್ನದವರೆಗೆ ಚರ್ಚೆ ಮಾಡುವ ಬದಲು ನಿಮ್ಮ ನೇತೃತ್ವದಲ್ಲಿ ಈಗ ನೀವು ಡೈರೆಕ್ಟ್ ಅಲ್ಲಲ್ಲ, ನಾವೆಲ್ಲ ಸೇರ್ಕೊಂಡು ನಿಮ್ಮ ಹಿಂದೆ ಬರೋದು. ಯಾಕಂದರೆ ನನಗೆ ಇನ್ನು ಪೊಲೀಸ್ ಸ್ಟೇಷನ್ ಫೋನ್ ಮಾಡಿದ್ರು, ನೀವು ರೈತ ಸಂಘದವರು ಮೀಟಿಂಗ್ ಕರೆದಿದ್ದ. ಇಲ್ಲ ಇಲ್ಲ, ಅದು ವೆಂಕ ಅವ್ರ ಪಾರ್ಟಿ ಅಲ್ಲ, ವೆಂಕಪ್ಪ ವಕೀಲರು ಕರೆದದ್ದು ಅಂತ ಹೇಳಿದ್ದಾರೆ. ಅವರ ಪಾರ್ಟಿಯಲ್ಲಿ ನಾನು ಅದಕ್ಕೆ ಅಟೆಂಡ್ ಆಗ್ತೇನೆ ಅಂತ. ಹೌದು ಅಲ್ಲ, ನಾನು ಅಲ್ಲ, ಎಲ್ಲ ಪಕ್ಷದವರು ಇದ್ದಾರೆ, ಇದೊಂದಲ್ಲ, ಕಾಂಗ್ರೆಸ್ ದಳ ಬಿಜೆಪಿ ಎಲ್ಲ ಪಕ್ಷದವರು ಇದ್ದಾರೆ. ನಾವೀಗ ನಮ್ಮ ಸಮಸ್ಯೆಯನ್ನು ಏನು ಮಾಡೋದು ಅಂತ ಹೇಳಿದ್ರೆ ಕೋರ್ಟಿಗೆ ಏನಾದರೂ ಹೋದರೆ ಆಗ್ಬೋದು. ಸುಮ್ಮನೆ ಇಲ್ಲಿ ಹಾಗೆ ಈಗ ಆನೆ ಹುಲಿ ಅಂತ ಹೇಳ್ಕೊಂಡು ನಾವು ಮಧ್ಯಾಹ್ನ ಕೂತ್ಕೊಂಡು ಚರ್ಚೆ ಮಾಡೋ ಬದಲು, ಅಥವಾ ಈ ರೀತಿಯಿಂದ ನಮಗೆ ಏನು ಉಪಕಾರ ಸಿಕ್ಕೋದಿಲ್ಲ. ನಾವು ದಿವಾಕರ ಪೈಗಳ ಅವರ ಹತ್ರ ಕೇಳಿ ಆಯಿತು, ಎರಡು ವರ್ಷ ಹೇಳಿ ಆಯಿತು, ಉಸ್ತುವಾರಿ ಮಂತ್ರಿಗಳ ಎದುರೇ ನಾವು ಹೇಳಿದ್ದೇವೆ, ನಮ್ಮ ರೈತರ ಮೀಟಿಂಗ್ ಕರೀರಿ, ಸಮಸ್ಯೆಗಳಿದ್ದೇವೆ, ಕರೀತೇನೆ ಕರೀತೇನೆ. ಮೊನ್ನೆ ಇಲ್ಲಿ ನಿಮ್ಮ ಟೌನ್ ಹಾಲಲ್ಲಿ ಕೇಳಿದ್ದೇವೆ ನಾನು, ಟೌನ್ ಹಾಲಲ್ಲಿ ಮೀಟಿಂಗ್ ಆಗುವಾಗ ಗನ್ನನ್ನು ಏನು ಮಾಡ್ತೀವಿ, ಇಲ್ಲಿ ಸುಮಾರು ಜನ ಅಪ್ಲೈ ಮಾಡಿದರೆ ಸಂಡೆದು ಹೊಸ ಲೈಸೆನ್ಸ್ ಕೊಡೋದಿಲ್ಲ, ಹಳೆದು ಕೊಡ್ತೇವೆ ಅಂತ ಹೇಳಿದ್ರು. ಕೊಟ್ಟರೆ ಅಲ್ಲಿ ದುಡ್ಡಿನ ಮಾರಿರೋದು. ನಾವು ಆ ಸರ್ಕಾರ ಈ ಸರ್ಕಾರವನ್ನು ಯಾಕೆ ದೂರೋದು? ಅಧಿಕಾರಿಗಳು ಅವರೇ ಅಲ್ವಾ, ಯಾವ ಸರ್ಕಾರ ಬಂದರು ಜನಗಳನ್ನು ಸುಲಿಗೆ ಮಾಡ್ತಾ ಇದ್ದಾರೆ. ಒಂದು ಲೈಸೆನ್ಸಿಗೆ ಅಪ್ಪನಿಂದ ಮಗನೇ ಹಾಕಿದ್ರೆ ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ತಾರೆ, ಐವತ್ತು ಸಾವಿರ ರೂಪಾಯಿ. ಇಂಥ ಸಮಸ್ಯೆ ಉಂಟು. ಹಾಗೆ ಹಾಗಾಗಿ ಇದಕ್ಕೆ ಕೋರ್ಟಿಗೆ ಏನಾದರೂ ಹೋದರೆ ಆಗಬಹುದು. ನಾವೆಲ್ಲರೂ ಇನ್ನೂ ಜನ ಇರ್ತಾರೆ, ನಿಮಗೆ ಇದು ಕೋರ್ಟಿಗೆ ಏನಾದರೂ ಹೋದರೆ, ಹೈಕೋರ್ಟಿಗೆ ಹೋದರೆ ಏನಾದರೂ ಆಗ್ಬೋದು, ಅಥವಾ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನು ನೀವು ಮಾತಾ ಮಾತಾಡುವಂಥ ಇದ್ದಿದ್ದರೆ ನಾವೆಲ್ಲರೂ ಬರ್ತೇವೆ, ಎಲ್ಲರೂ ಅಂತಲ್ಲ, ಸ್ವಲ್ಪ ಜನ ನಿಮ್ಮ ಜೊತೆಯಲ್ಲಿ ಬರ್ತೇವೆ, ಅಲ್ಲಿ ಮಾತಾಡುವ. ಅಥವಾ ಹೋಮ್ ಮಿನಿಸ್ಟರ್ ಗೃಹ ಇಲಾಖೆಗೆ, ಇದು ಕೇಂದ್ರ ಸರ್ಕಾರದ ಇದು ಅಂತ ಗೊತ್ತಿದೆ, ಕೇಂದ್ರದ ಗೃಹ ಇಲಾಖೆಯಿಂದ, ಸರ್ಕಾರ ಅಂತ ಹೇಳಿದ್ರೆ ಗೃಹ ಇಲಾಖೆಯಿಂದ ಆದೇಶ ಆದ ಪ್ರಕಾರ ಈ ಗನ್ನನ್ನು ನಾವು ಡೆಪಾಸಿಟ್ ಇಡಬೇಕು ಅಂತ ಎಲೆಕ್ಷನ್ ಟೈಮಲ್ಲಿ. ಬಟ್ ಈಗ ನಾವು ಅರ್ಜಿ ಕೊಟ್ಟರೆ ತಹಸೀಲ್ದಾರ್ ತಗೊಳ್ಳೋದಿಲ್ಲ. ಆರ್ ಐ ಅವರ ಹತ್ರ ನಾನು ನಿನ್ನೆ ಫೋನ್ ಮಾಡಿ ಕೇಳಿದೆ, ಅವ್ರು ಹೇಳಿದರು ಅಣ್ಣ ನೀವು ಇದನ್ನು ಡಿ ಸಿ ಆಫೀಸಲ್ಲೇ ನೀವು ಅರ್ಜಿ ಕೊಡಬೇಕು ಅಂತ. ಒಬ್ಬ ಹಳ್ಳಿಯವ ಬಂದು ಒಂದು ಸಹ ಇಲ್ಲ ಇನ್ನೂರು ರೂಪಾಯಿ ಖರ್ಚು ಮಾಡಿಕೊಂಡು ಮಂಗಳೂರು, ಇನ್ನೂರಲ್ಲ ಐನೂರು ರೂಪಾಯಿ ಬೇಕು, ಇನ್ನೂರಲ್ಲಿ ಹೋದರೆ ಅಲ್ಲೇ ಬೇಡಬೇಕಾಗ್ತದೆ. ಖರ್ಚು ಮಾಡಿಕೊಂಡು ಬಂದು ಅಲ್ಲಿ ಅರ್ಜಿ ಕೊಟ್ಟು ಅಲ್ಲಿ ಅಲ್ಲಿ ನಮಗೆ ಅದಕ್ಕೆ ಪ್ರೋ ಸರಿಯಾದ ಪರಿಹಾರ ಸಿಕ್ಕದಿದ್ರೆ ನಾವು ಏನು ಮಾಡೋದು? ಕೊಡ್ತಾರೆ ಡಿ ಸಿ ಅವರು.
ಅದಕ್ಕೆ ಕೆಲವರಿಗೆ ಇನ್ನೂರು ರೂಪಾಯಿ ತಗೊಂಡಿದ್ದಾರೆ, ಕೆಲವರು ರಿಯಾಯಿತಿ ಮಾಡಿದ್ದಾರೆ. ಅದು ಈಗ ಈಗ ಹೇಗಿದೆ ಅದು?
ಅಲ್ಲ ಅಲ್ಲ, ಕಳೆದ ಎಂ ಎಲ್ ಎ ಎಲೆಕ್ಷನ್ಗೆ ಇನ್ನೂರು ರೂಪಾಯಿ ತೆಗೆದುಕೊಂಡಿದೆ. ಈಗ ಚಲನ್ ಕಟ್ಟಿ ಮಾಡಿ ಲಾಸ್ಟ್ ನೋಡಿ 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 ಅದು ಎಂ ಎಲ್ ಎ ಎಲೆಕ್ಷನ್ಗೆ ಇನ್ನೂರು ರೂಪಾಯಿಯನ್ನು ಅಲ್ಲಿ ಕಟ್ಟಾಗಲ್ಲಿ ಚಲನ್ ಕಟ್ಟಿ ಮತ್ತೆ ಇರ್ಬೋದು. ಇನ್ನೂರು ರೂಪಾಯಿ ಹೌದು, ಅದು ಸ್ಟೇಷನ್ಗೆ ಅಲ್ಲ, ಅಲ್ಲಿ ಚಲನ್.
ಈ ಈ ಸರಿ ಕಟ್ಟಿದವರು ಯಾರು ಕೊಟ್ರಿ?
ಅಲ್ಲ ಅಲ್ಲ ಅದು ಹೇಗೆ ಅಂದ್ರೆ, ಕಳೆದ ವರ್ಷ ಡೆಪಾಸಿಟ್ ಇಟ್ಟು ನಾವು ಡೆಪಾಸಿಟ್ ರಿಲೀಸ್ ಮಾಡೋ ಟೈಮಲ್ಲಿ ಕೆ ಟು ಚಲನ್ ಚಲನ್ ಅಲ್ಲಿ ಇನ್ನೂರು ರೂಪಾಯಿ ಪೇಮೆಂಟ್ ಮಾಡಿ ಮತ್ತೆ ಆ ಚಲನ್ ಕಾಪಿ ಸ್ಟೇಷನ್ ಕೊಟ್ಟು ಡೆಪಾಸಿಟ್ ರಿಲೀಸ್ ಮಾಡ್ಕೊಂಡು ಬರ್ಬೇಕಾಗಿತ್ತು. ಅದು ಎಲೆಕ್ಷನ್ ಮುಗಿದ ನಂತರ. ಈ ವರ್ಷ ಅದು ಹೇಗೆ?
ಈ ಸಭೆ ಸೇರಿದ್ದೇವೆ. ಯಾವುದೇ ಒಂದು ಸಂಘಟನೆ ಮಾಡಬೇಕಂದ್ರೆ ಮುಂದಾಳತ್ವ ಬೇಕು. ಈಗ ನಾವು ಸಂಘಟನೆ ತೀರ್ಮಾನಗಳನ್ನು ತಗೊಳ್ಬೋದು, ಎಲ್ಲ ಮಾಡೋದು, ಅದನ್ನು ತಗೊಂಡು ಹೋಗುದು ಯಾರು ಮುಂದೆ? ಅದಕ್ಕಾಗಿ ಒಂದು ಸಂಘಟನೆಯಲ್ಲಿ ಒಂದು ಅಷ್ಟು ಜನಗಳನ್ನು ನಾವು ಒಂದು ಗುಂಪು ಸೇರಿಸಿಕೊಂಡು ಅವರ ಮುಂದಾಳತ್ವ ಲೀಡರ್ಶಿಪ್ ಅಲ್ಲಿ ಆ ಥರ ಮಾಡಿ ಅವರ ಮುಂದಾಳತ್ವದಲ್ಲಿ ಹೋಗ. ನಾವು ಎಲ್ಲರೂ ಅಂತೂ ಹೋಗ್ಲಿಕ್ಕೆ ಆಗುದಿಲ್ಲ. ಇವರು ಹೇಳಿದಾಗೆ ನಾವು ಡಿ ಸಿ ಆಫೀಸ್ಗೆ ಎಲ್ಲರೂ ಹೋಗುವಂತೇಳಿ ಬರ್ಲಿಕ್ಕಿಲ್ಲ. ಐದು ಸಾವಿರ ಕಳೆದ ವರ್ಷ ಒಟ್ಟು ಅರ್ಜಿ ಕೊಟ್ಟದ್ದು ನಮ್ದು ಇನ್ನೂರ ಎಪ್ಪತ್ತೇಳು ಜ ಐನೂರ ಎಪ್ಪತ್ತೇಳು ಐನೂರ ಇಪ್ಪತ್ತೆಂಟು ಜನ ಏನೋ ಕೊಟ್ಟದ್ದು, ಇನ್ನೂರ ಎಪ್ಪತ್ತೇಳು ಜನ ಎಕ್ಸೆಂಪ್ಷನ್ ಸಿಕ್ಕಿದೆ. ಅದು ಯಾವ ಮಾನದಂಡ ಅಂತ ಹೇಳೋದು ನಮ್ಗೆ ಗೊತ್ತಿಲ್ಲ. ವಕೀಲರು ಹೇಳ್ಬೋದು, ವಕೀಲರಿಗೆ ಗೊತ್ತಿದ್ರೆ ಹೇಳ್ತಾರೆ ಏನೋ ಯಾವ ಮಾನದಂಡದಲ್ಲಿ ಕೊಟ್ಟರು ಅಂತೇಳಿ. ಈಗ ಅಜ್ಜಾವರಕ್ಕೆ ಕೊಟ್ಟಿದ್ದಾರೆ, ಆನೆ ಬಂದು ಸಂಪಾಜೆ ಗ್ರಾಮದಲ್ಲಿ ವರ್ಷದಲ್ಲಿ ಹೈಯೆಸ್ಟ್ ಲಾಸ್ ಆಗುವುದ್ರೆ ನಮ್ಮಲ್ಲಿ ಆನೆ ಕಾಡ ಪ್ರಾಣಿಗಳ ಹಾವಳಿ. ನಾನು ಈಗಲೂ ಬೇಕಾದ್ರೆ ವಿಡಿಯೋಗಳುಂಟು, ಆನೆಗಳನ್ನು ಹಗಲು ಹೊತ್ತನ್ನು ನಾನು ವಿಡಿಯೋ ಮಾಡಿದ್ದುಂಟು. ಇಡೀ ಆನೆಗಳ ಹಿಂಡನ್ನು ಕಡವೆ ಬಂದು ನಮ್ಮ ಕೊಕ್ಕೋ ಬುಡದಲ್ಲಿ ಮಲಗಿದ್ದನ್ನು ವಿಡಿಯೋ ಮಾಡಿದೆ ನಾನು. ಅಷ್ಟು ಹಾವಳಿ ಇದ್ದರೂ ಕೂಡ ಇವರಿಗೆ ನನ್ನನ್ನು ಎಕ್ಸೆಪ್ಷನ್ ಮಾಡಲಿಕ್ಕೆ ಆಗಲಿಲ್ಲ. ಅಂದ್ರೆ ನನ್ನ ಒಬ್ಬನಲ್ಲ ಹೇಳಿದ್ದು ನಾನು, ಇಂಥ ಹಲವು ಜನ ಇರ್ಬೋದು. ಆದರೆ ಯಾವ ಮಾನದಂಡದಲ್ಲಿ ಮಾಡಿದ್ದು ಅಂತ ಕೂಡ ಇದು ಗೊತ್ತಿಲ್ಲ. ಸ್ಕ್ರೀನಿಂಗ್ ಇಷ್ಟು ಜನ ತಗೋತಾರೆ ಇಲ್ಲಿ, ಅದು ಪೊಲೀಸ್ ನಿರೀಕ್ಷಕರು ಇರ್ಬೋದು ಅಥವಾ ತಹಸೀಲ್ದಾರ್ ಇರ್ಬೋದು, ಎಲ್ಲರನ್ನು ತಗೊಳ್ತಾರೆ ಇರ್ಬೋದು. ಹೇಗೆ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಇದಕ್ಕಾಗಿ ಒಂದು ನಾವು ಮಾಡುದು, ಒಂದನೇದಾಗಿ ನಾವು ಮಾಡಿದ್ದು ವಿಳಂಬ ಆಯ್ತು. ಈಗ ನಾವು ಹೇಳುವಾಗ ಎರಡನೇ ಪಟ್ಟಿ ಕನಿಷ್ಠ ಈಗಲಾಗಿದೆ ಎದ್ದಿದ್ದೇವೆ. ಉಮಾಶಂಕರ್ ಅವರು ಹೇಳಿದಾಗೆ ನಿರಂತರವಾಗಿ ನಾವು ಇದನ್ನು ಹೋರಾಟ ಮಾಡಿದ್ರೆ ನಾವು ಈಗ ಕೊಡಗಿನವರಿಗೆ ಜಮ್ಮದವರಿಗೆ ಎಕ್ಸೆಪ್ಷನ್ ಉಂಟು. ಜಮ್ಮ ಜಮ್ಮದವರು ಡೆಪಾಸಿಟ್ ಮಾಡ್ತಾ ಇಲ್ಲ ಅಲ್ಲಿ. ಹಾಗೆ ಜಮ್ಮ ನಮ್ಮ ಜಮ್ಮ ಏನಿದು ಜಮ್ಮ ಮೀನ್ಸ್ ಭೂಮಿ ಭೂಮಿಯನ್ನು ನಾನು ನಾನು ಹೊಂದಾಣಿಕೆ ಇಲ್ಲ ನನಗೆ. ನಾನೀಗ ಲೀಸಿ ತಗೊಂಡಾಗ ಗೌರ್ಮೆಂಟ್ ಇಂದ ನಮ್ಮಲ್ಲಿ ಭೂಮಿ ಇಲ್ಲ ನಮಗೆ, ಇದು ಗೌರ್ಮೆಂಟ್ ಲೀಸಲ್ಲಿ ನಾವು ಮಾಡ್ತಾ ಇದ್ದೇವೆ. ಈಗ ನಮ್ಗೆ ಏನೋ ಮಾಡ್ಬೇಕಂದ್ರೆ ನಾನು ಹೇಳಿದಾಗ ಒಂದು ಸಂಘ ಇದು ಮಾಡಿ, ನೀವು ಒಂದು ಏನೋ ಒಂದು ನಮ್ಮೊಂದು ಟೀಮನ್ನು ಮಾಡಿ ಅವರ ಮುಂದಾಳತ್ವದಲ್ಲಿ ಹೋಗುವ, ಅವ್ರು ಏನು ಸಹಕಾರ ಬೇಕಾದ್ರೂ ನಾವು ಕೊಡುವ. ಇಷ್ಟೇ ಜನ ಅಲ್ಲ, ನಾವು ಸೇರಿದಾಗ ಅರವತ್ಮೂರು ಜನ ಸೇರಿದ್ದೇವೆ ನಾವಿಲ್ಲಿ, ಅಷ್ಟು ಸಾಕು. ಈ ಜನ ಹೇಳಿದ ಸಾವಿರಾರು ಕೋವಿಗಳಿರುವಾಗ ಅವರು ಹೇಳುವುದು ಬಾಕಿ ಇಲ್ಲ ಅಂತ. ಈಗ ನಾವೆಲ್ಲ ಕಸ್ತೂರಂಗನ್ನು ಅವರ ಬೆಲ್ಟಲ್ಲಿ ಬರುವವರು ಅಂದ್ರೆ ಕಾಡು. ನಮ್ಮ ನನ್ನ ಮನೆಯಲ್ಲಿ ಅಂತೂ ಮೂರು ಸುತ್ತಿನಿಂದ ಕಾಡೇ ಇರುವುದು. ಈಗಂತೂ ನಕ್ಸಲ್ಗಳು ಮೊನ್ನೆ ಬಂದ್ರು ಅಂತ ಹೇಳಿದ್ರು. ಈಗಿನವರು ಬರುವಾಗ ನನ್ಗೇನು ಪೊಲೀಸ್ನವರು ಬಂದು ನಮ್ಮಲ್ಲಿ ರಕ್ಷಣೆ ಕೊಡ್ತಾರೆ ನಮಗೆ? ಅಟ್ಲೀಸ್ಟ್ ಒಂದು ತೋರಿಸ್ಲಿಕ್ಕೆ ತೋರಿಸ್ಬೋದಲ್ಲ, ಗುಂಡೆ ಹೊಡಿಲಿಕ್ಕಿಲ್ಲ. ಅಲ್ಲೇ ದಯವಿಟ್ಟು ನಾನು ಹೇಳ್ತೇನೆ, ಡೆಪಾಸಿಟ್ ಮಾಡುವ ಎಲ್ಲರೂ ಅದನ್ನು ಯಾರು ಹಿಂಪಡಿಬೇಡಿ, ಅಲ್ಲೇ ಇಡಿ, ಅದು ಒಂದು ಸ್ಟ್ರೈಕ್ ಮಾಡಿ ಅಲ್ವಾ?
ಅಲ್ಲೇ ಅದು ಒಂದು ಹೌದು, ಅಲ್ಲೇ
ಹಿಂಪಡಿದೇ ಬೇಡ, ಅಲ್ಲೇ ಇಲ್ಲಿ ಕೋವಿ ಮತ್ತೆ ಎಂತಕ್ಕಿರೋದು? ಗುಂಡು ಹೊಡಿಲಿಕ್ಕಿಲ್ಲ, ಮತ್ತೆ ಯಾಕಿರೋದು?
ಅವರಿಗೆ ಒತ್ತಡಗಳನ್ನು ಹಾಕೋಣ ಸರ್.
ಅಲ್ಲ, ಈಗ ನಾವು ಒಂದು ಹಂತದಲ್ಲಿ ಆ ನೀವು ಹೇಳಿದಾಗೆ ಆ ರೀತಿ ಮಾಡ್ಬೋದು. ಇಲ್ಲಿ ಚುನಾವಣಾ ಅಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟು ತಹಶೀಲ್ದಾರಿಗೆ ಮನವಿಯನ್ನು ಕೊಡ್ಬೋದು. ಇನ್ನೊಂದು, ನಮಗೆ ಈಗಲೇ ಏನಾದ್ರು ನ್ಯಾಯ ಒಂದನೇ ತಾರೀಕಿನ ಒಳಗೆ, ಏಪ್ರಿಲ್ ಒಂದನೇ ತಾರೀಕಿನ ಒಳಗೆ ಸಿಗಬೇಕು ಅಂತಂದ್ರೆ ಏನಾದರೂ ಗೃಹ ಇಲಾಖೆಯಲ್ಲಿ ನಾವು ಹೋಗಿ ಗೃಹ
ಒಂದರ ಒಳಗೆ ಒಂದರೊಳಗೆ ಸಿಗಬೇಕು.
ಇಲ್ಲ, ಕಾನೂನಿಗೆ ನೀವು ಹೋದರೆ ಹಂಡ್ರೆಡ್ ಪರ್ಸೆಂಟ್
ಸಚಿವರನ್ನು, ಅಲ್ಲ ಅಲ್ಲ ಕಾನೂನಿಗೆ ಹೋದ್ರೆ ಕೋರ್ಟ್ನಲ್ಲಿ ಹೇಳುದಲ್ಲ, ನ್ಯಾಯಾಲಯದಲ್ಲಿ ನಮಗೆ ಈಗ ತಕ್ಷಣಕ್ಕೆ ಸಿಗುವುದಿಲ್ಲ. ಹಾಗಾಗಿ ನಾವು ಗೃಹ ಸಚಿವರನ್ನು ಅಥವಾ ಕಾರ್ಯದರ್ಶಿಯವರನ್ನು, ಯಾವುದು ರಾಜ್ಯದ ಗೃಹ ಕಾರ್ಯದರ್ಶಿಯವರನ್ನು ಮಾತಾಡಿ ಈ ರೀತಿಯ ಒಂದು ಸಮಸ್ಯೆ ನಮಗಿದೆ, ಹಾಗಾಗಿ ಎಲ್ರಿಗೂ ನೀವು ವಿನಾಯಿತಿ ಕೊಡಬೇಕು.
D C election commission ಮಾತ್ರ ಈಗ ಇದು ಸರ್
ಒಂದು ಒಂದು ಸಮಯ ನಮಗೆ ಎಲ್ರಿಗೂ ವಿನಾಯಿತಿ ಕೊಡಲಿಕ್ಕೆ ಆಗದಿದ್ದರೆ.
ಕ್ರಿಮಿನಲ್ ಹಿನ್ನೆಲೆ ಉಂಟು, ಅವರದ್ದು ನೀವು ಇಟ್ಟುಕೊಳ್ಳೋದ್ರಲ್ಲಿ ನಮ್ಮ ಅಭ್ಯಂತರ ಇಲ್ಲ. ಆದರೆ ಪ್ರತಿಯೊಬ್ಬನು ಅರ್ಜಿ ಕೊಟ್ಟು ಪ್ರತಿಯೊಬ್ಬನಿಗೂ ಹೆರಾಸ್ಮೆಂಟ್ ಮಾಡುವಂಥದ್ದು, ಪ್ರತಿಯೊಬ್ಬನಿಗೂ ಖರ್ಚು. ಈಗ ನಾವು ನೋಡಿ ಇಲ್ಲಿಂದ ಒಂದು ದಿವಸ ಅದನ್ನು ಇಡ್ಲಿಕ್ಕೆ ಬರಬೇಕು, ಪುನಃ ಒಂದು ದಿವಸ ತಗೊಂಡು ಹೋಗ್ಲಿಕ್ಕೆ ಬರಬೇಕು, ಇದನ್ನೆಲ್ಲ ಲೆಕ್ಕಾಚಾರ ಹಾಕಿದ್ರೆ ಪ್ರತಿಯೊಬ್ಬ ರೈತನಿಗೆ ಒಂದು ಎರಡು ಮೂರು ಸಾವಿರ ರೂಪಾಯಿ ಕಷ್ಟ ನಷ್ಟ ಉಂಟು, ಕಷ್ಟ ನಷ್ಟಗಳು ಆಗ್ತದೆ, ದಿನ ಹೋಗ್ತದೆ. ಇದೆಲ್ಲವನ್ನ ಮನವರಿಕೆ ಮಾಡಿಕೊಡ್ಬೇಕು. ಹಾಗೆ ಆ ಮನವರಿಕೆ ಮಾಡುವಂಥ ಒಂದು ನಿಯೋಗವನ್ನು ಈಗ ಕರ್ನಾಟಕ ಸರ್ಕಾರಕ್ಕೆ ಈಗ ತಗೊಂಡು ಹೋಗುವಂಥದ್ದೊಂದು ಮಾಡಿದರೆ ನಾವೆಲ್ಲ ಸೇರಿ ಅದಕ್ಕೆ ಕಾಂಟ್ರಿಬ್ಯೂಷನ್ ಕೊಡುವ ಕಾಂಟ್ರಿಬ್ಯೂಷನ್ ಕೊಡುವ ನಾನು ಹೇಳ್ತೇನೆ, ಒಂದು ಪ್ರಯತ್ನ ಒಂದು ಪ್ರಯತ್ನವನ್ನ ಮಾಡಿದರೆ ಈಗಲೇ ಏನಾದರೂ ಮಾಡ್ಲಿಕ್ಕೆ ಆಗ್ತದೆ ಅಂತ ಒಂದು ನೋಡುದು. ಮತ್ತೆ ಮುಂದಿನ ದಿನಗಳಲ್ಲಿ ಆ ನ್ಯಾಯಾಲಯಕ್ಕೆ ಹೋಗುವುದು ಅದು ಇರ್ತದೆ, ಅದು ಬೇರೆ.
ಚಿರತೆ, ಹುಲಿ, ಮಂಗಗಳದ್ದು ಹೇಗೂ ಇದೆ. ಇನ್ನೊಂದು ಕಡೆಗೆ ನಕ್ಸಲೈಟ್ಸ್ಗಳದ್ದು ಕೂಡ ಇದ್ದಾವೆ. ಅದು ನಕ್ಸಲೈಟ್ಸ್ ಅಲ್ಲ ಇದೆ ಬಿಡಿ. ಈಗ ನಮ್ಮ ಕೃಷಿ ಹಾಳು ಮಾಡುವಂಥದ್ದಕ್ಕೆ ಇಂಥ ಪ್ರಾಣಿಗಳು ಬರ್ತವೆ. ಒಬ್ಬರು ಯಾರು ಹೇಳ್ತಾ ಇದ್ದಾರೆ, ನಾವು ಟ್ಯಾಪಿಂಗಿಗೆ ಹೋಗುವಾಗ ನಾನು ತೊಡಿಕಾಣದವರು, ಬೆನ್ನಿಗೆ ಉಮಾಶಂಕರ್ ಇದ್ದಾರೆ, ಬರಲಿಲ್ಲ ಉಮಾಶಂಕರ್ ಕರೀರಿ, ಬೆನ್ನಿಗೆ ಗಣ್ಣಾಕಿಕೊಂಡು ನಾನು ಟ್ಯಾಪಿಂಗಿಗೆ ಹೋಗುವುದು. ಕಾರಣ ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಚಿರತೆಗಳು ಅಥವಾ ಕಾಡನ್ನು ಕಾಡನ್ನು ಇವು ಬರ್ತದೆ. ಹಾಗಾಗಿ ನಾನು ಇದು ಪ್ರಾಕ್ಟಿಕಲ್ ಆಗಿ ಹೇಳೋದು. ಸೊ ಇಷ್ಟು ಸಮಸ್ಯೆ ಇರತಕ್ಕಂಥ ಸಂದರ್ಭದಲ್ಲಿ ನಮಗೆ ರೈತರಿಗೆ ಗನ್ನನ್ನು ಡೆಪಾಸಿಟ್ ಮಾಡುವಲ್ಲಿ ವಿನಾಯಿತಿಯನ್ನು ಮಾಡಬೇಕು ಅಂತ ನಮ್ಮ ಕಳಕಳಿ. ನಿಮ್ಮ
ಸರ್, ಈಗ ರೈತರು ಕೊಟ್ಟ ಮನವಿಯ ಬಗ್ಗೆ ಏನು ಕ್ರಮ ತಗೊಳ್ತೀರಿ?
ಮನವಿಯನ್ನು ಆ್ಯಕ್ಚುಲಿ ಜಿಲ್ಲಾಧಿಕಾರಿಗಳು ಇದನ್ನು ಪರಿಶೀಲನೆ ಮಾಡ್ತಾರೆ. ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಅವರ ಒಂದು ಕಮಿಟಿ ಇದೆ. ಆ ಕಮಿಟಿಯಲ್ಲಿ ಏನು ತೀರ್ಮಾನ ಮಾಡ್ತಾರೆ ಇದನ್ನು ನಾನು ಕಳಿಸ್ಕೊಡ್ತೀನಿ. ಅವರ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಕೊಡುವ ಒಂದು ವ್ಯವಸ್ಥೆ ಮಾಡ್ತೀನಿ.
ಈಗ ಮನವಿ ಕೊಡುವಂಥ ಸಂದರ್ಭದಲ್ಲಿ ನಾವು ಕಂಡಿದ್ದೇವೆ, ಭಾರಿ ನಮ್ಮ ಇದಕ್ಕೆ ಒತ್ತಡ ಬರುವಂಥ ರೀತಿ ನನಗೆ ಕಾಣ್ತಾ ಇಲ್ಲ. ನಾನು ನೇರ ಹೇಳುವಂಥದ್ದು. ಯಾಕೆಂತೇಳಿದ್ರೆ ಕೊಡುವ ಸಂದರ್ಭದಲ್ಲಿ ಅವರ ಇಂಟ್ರೆಸ್ಟಲ್ಲಿ ಇಲ್ಲ ಇದನ್ನು ಮಾಡ್ತೇವೆ ಅನ್ನುವಂಥ ರೀತಿ ಅವರ ಹತ್ರ ಇರಬೇಕಾಗಿದೆ, ಅದು ನನಗೆ ಕಾಣ್ತಾ ಇಲ್ಲ. ನಾನು ಮಾನಸಿಕವಾಗಿ ನಾನು ಅದನ್ನು ರೀಡ್ ಮಾಡಿದೆ. ಸೊ ಹಾಗಾಗಿ ನಾವು ಅಲ್ಲ, ಅವರ ಆಟಿಟ್ಯೂಡು ಹಾಗೆಂತ ಹೇಳಬಾರ್ದು ಅಧಿಕಾರಿಗಳಿಗೆ. ಅವರ ಇದನ್ನು ನೋಡುವಾಗ ನಮಗೆ ಮೂಡು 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 ನೋಡುವಾಗ ಹಾಗೆ ಕಾಣ್ತಾ ಇದೆ. ಹಾಗಾಗಿ ನಾವು ಇದನ್ನು ಒತ್ತಡ ತರಬೇಕಾಗಿದೆ, ಒತ್ತಡ ಮಾಡಬೇಕಾಗಿದೆ. ಇಪ್ಪತ್ತಾರನೇ ತಾರೀಕಿಗೆ ನಾವೆಲ್ಲ ಸೇರೋಣ. ಈಗ ಯಾರ್ಯಾರು ಇಪ್ಪತ್ತಾರನೇ ತಾರೀಕಿಗೆ ಹತ್ತು ಗಂಟೆಗೆ ಸೇರೋಣ. ಹತ್ತು ಗಂಟೆಗೆ ಸ್ಥಳ ಇಲ್ಲೇ ಇಲ್ಲೇ ಬೇರೆ ಎಲ್ಲಿಯೂ ಅಲ್ಲ, ಇಲ್ಲೇ ಸ್ಥಳ ಇಲ್ಲೇ ಮಾಡೋಣ. ಹಾಗದಾ ಮಾಡಿ ನಾವು ಒತ್ತಡಗಳನ್ನು ಹಾಕಬೇಕು. ಗಣ್ಣು ನಾವು ತಮಾಷೆಗೆ ಹೇಳ್ಬೋದು, ಗಣ್ಣು ಹಿಡ್ಕೊಂಡು ಬರ್ಬೋದು ಅಂತ. ಆದರೆ ಆದರೆ ಗಣ್ಣು ಹಿಡ್ಕೊಂಡು ಬಂದಾಗ ನಮ್ಮ ಮೇಲೆ ಬೇರೆ ರೀತಿಯ ತಪ್ಪು ಸಂದೇಶ ಸಂದೇಶ ಬರ್ತದೆ. ಸುಮ್ಮನೆ ಕ್ರಿಮಿನಲ್ ಇದನ್ನ ಹೇಳ್ಕೊಳ್ಳುವಂಥದ್ದು ಬೇಡ. ನಾವು ನಾವು ನಮ್ಮ ಲೈಸೆನ್ಸ್ಗಳನ್ನ ಇಟ್ಕೊಂಡು ಬರೋಣ, ಎಲ್ಲವರ ಲೈಸೆನ್ಸ್ಗಳನ್ನ ಇಟ್ಕೊಂಡು ಬರೋಣ. ಕಾಪಿ ಇಟ್ಕೊಂಡು
ಸರ್, ಅದಕ್ಕಿಂತ ಮೊದಲು ಈಗ ಪೊಲೀಸ್ ಸ್ಟೇಷನ್ ಅವರು ಪೊಲೀಸ್ನವರು ಇನ್ಫಾರ್ಮೇಶನ್ ಕೊಡ್ತಾರೆ, ಜಮಾ ಮಾಡಿ ಅಂತ ಹೇಳಿದ್ರೆ ಅದಕ್ಕೆ ಅದಕ್ಕೆಂತ ಮಾಡ್ತಾರೆ?
ಒತ್ತಡವನ್ನು ಬ್ರೇಕ್ ಮಾಡಿ ನಾವು ಮಾಡಬೇಕಷ್ಟೇ.
ಇಲ್ಲ ಇಲ್ಲ, ಅದು ಕೇಳುದಿಲ್ಲ ಅವರು.
ಅಲ್ಲ, ಕೇಳೋದಿಲ್ಲ, ಆದೇಶದಲ್ಲಿ ಉಂಟಲ್ಲ.
ಹಾ, ಇವತ್ತೇ ತಂದು ಹಿಡಿದು.
ಇವತ್ತೇ
ಇಲ್ಲ ಇಲ್ಲ, ಅದು ಅದು ಬೇಡ, ಅದು ಯಾರು ಬೇಡ. ಇಪ್ಪತ್ತಾರನೇ ತಾರೀಕು ನಂತರವೇ ನಮ್ಮ ತೀರ್ಮಾನ.
ತೀರ್ಮಾನ.
ಹತ್ತು ಗಂಟೆ ಹತ್ತು ಗಂಟೆ ಅಲ್ಲ, ಡಿ ಸಿ ಬರಬೇಕು ಅಂತೇಳಿ ನಮ್ಮ ಮನವಿ. ಈಗ ನಾವು ಇನ್ನೀಗ ನಾಳೆ ನಾಡ್ದು ಯಾರು ಒಂದು ಪತ್ರಿಕಾಗೋಷ್ಠಿ ನಾವೆಲ್ಲ ಪೂರ್ವ ಯಾರು ಮುಖ್ಯಸ್ಥರು ಬನ್ನಿ
ಇವತ್ತೇ ಬೇಕಾದ್ರೆ ಆರ್ಡರ್ ಕೊಡ್ಬೋದು. ಯಾರು ಅವನ್ನ ಅವ್ರನ್ನ ಡಿಪಾಸಿಟ್ ಮಾಡಿ
ಅಣ್ಣ, ಮುಖ್ಯಸ್ಥರು ಬನ್ನಿ. ನಾಳೆ ನಾಡ್ದು ಪುನಃ ಇನ್ನೊಮ್ಮೆ ತೀರ್ಮಾನವನ್ನ ಮಾಧ್ಯಮದ ಮೂಲಕ ನಾವೆಲ್ಲರಿಗೂ ನಾವು ಕೊಡೋಣ. ಡಿ ಸಿ ಅವರು ಬರಬೇಕು ಅಂತ ಒತ್ತಾಯ ಮಾಡೋಣ. ಡಿ ಸಿ ಅವರು ಬರಬೇಕು, ಡಿ ಸಿ ಅವರು ಬಂದು ತೀರ್ಮಾನವನ್ನು ತೆಗೆದುಕೊಳ್ಬೇಕು. ಇಪ್ಪತ್ತಾರನೇ ತಾರೀಕಿಗೆ ತೀರ್ಮಾನ ಬಂತು ಅಂತ ಹೇಳಿದ್ರೆ ಬಿಟ್ಬಿಡಿ. ನಮಗೆ ನಮಗೆ ಫೇವರೇಬಲ್ ತೀರ್ಮಾನ ಬಂದ್ರೆ ನಾವು ಏನಿಲ್ಲ. ಈಗ ನಾವು ಇದಲ್ಲದೆ ಸರ್ಕಾರದ ಮಟ್ಟದಲ್ಲಿ ನಾವು ಒತ್ತಡ ಹಾಕುವಂಥದ್ದು ಅಲಾಯಿದ ನಾವು ನೋಡ್ತೇವೆ. ಅದು ಎಷ್ಟಾಗ್ತದೆ ಹೋಗ್ತದೆ ಅನ್ನುವಂಥದ್ದು ಸಾಧ್ಯ ಇಲ್ಲ. ಯಾಕಂದ್ರೆ ಈಗ ಚುನಾವಣೆ ಕಾಲ, ಚುನಾವಣೆ ಕಾಲ ಹಾಗೂ ಚುನಾವಣಾಧಿಕಾರಿ ಬಿಟ್ಟು ಚುನಾವಣೆ ಅನ್ನುವಂಥದ್ದು ಒಂದು ಜಾರಿಸಿಕೊಳ್ಳುವ ಪ್ರಯತ್ನಗಳು ನಡೀತದೆ ಎಲ್ಲ ಹೇಳುದು. ಇನ್ನೊಮ್ಮೊಮ್ಮೆ ನಿರಾಸಕ್ತಿಯಿಂದ ಮಾತಾಡುವಂಥದ್ದು ಎಲ್ಲ ಇರ್ತದೆ, ಕೆಲವು ಆಗದೇ ಇರತಕ್ಕಂಥದ್ದು ಇರ್ತದೆ. ಎಲ್ಲ ಎರಡು ಮೂರು ವಿಧಗಳನ್ನು ನಾವು ನೋಡಿಕೊಳ್ಬೇಕು. ಯಾರು ಯಾರನ್ನು ನಾವು ಹೊಗಳುವಂಥದ್ದು ಬೇಡ, ತೆಗಳುವಂಥದ್ದು ಬೇಡ, ವಾಸ್ತವ ಸಂಗತಿಗಳನ್ನು ನಾವು ಹೇಳಬೇಕಾಗಿದೆ. ಸೊ ಹಾಗಾಗಿ ನಾವು ಇಪ್ಪತ್ತಾರನೇ ತಾರೀಕಿಗೆ ಒತ್ತಡ ಹಾಕತಕ್ಕಂಥ ಕೆಲಸಗಳನ್ನ ನಾವು ಮಾಡೋಣ. ದಯವಿಟ್ಟು ಎಲ್ಲವರು ಬರಬೇಕು. ಇವತ್ತು ನಾವು ನಿರೀಕ್ಷೆ ಮಾಡಲಿಲ್ಲ.
ಇದಕ್ಕಿಂತ ಜಾಸ್ತಿ ಜನ ಬರ್ತಾರೆ.
ಅಲ್ಲಲ್ಲ, ಇವತ್ತು ನಾವು ನಿರೀಕ್ಷೆ, ನೀವು ಬರುವ ಜನಗಳ ನಿರೀಕ್ಷೆ ಮಾಡಲಿಲ್ಲ.
ಅವರವರ ಗ್ರಾಮದಲ್ಲಿ ಅವರೇ ಎಲ್ಲ ತಿಳಿಸಿ ಎಲ್ಲರಿಗೆ ತಿಳಿಸಿ ಎಲ್ಲ ಬರುವ ಹಾಗೆ.
ನಾವೇನಾದ್ರು ಇಪ್ಪತ್ತೈದು ಮೂವತ್ತು ಜನ ಐವತ್ತು ಜನ ಸೇರ್ಬೋದು ಅಂತ ನಾವು ಚಿಂತನೆಯಲ್ಲಿದ್ದೇವೆ. ಬಹುಶಃ ಇವತ್ತು ನಿರೀಕ್ಷೆ ಒಳ್ಳೇದು, ನಮ್ಮ ನಿರೀಕ್ಷೆಗಿಂತ ಮೀರಿ ಇಲ್ಲಿ ಬಂದಿರತಕ್ಕಂಥದ್ದನ್ನು ಕಂಡಿದ್ದೇವೆ.
ಒಂದೊಂದು ತಾಲೂಕಿಂದ ಪ್ರತಿಯೊಂದು ಗ್ರಾಮದಿಂದ ಬಂದಿರಬೇಕು.
ನಾಡ್ದು minimum two thousand minimum two thousand ಈಗ ಎಷ್ಟು ಲೈಸೆನ್ಸ್ ಇದೆ, ಲೈಸೆನ್ಸ್ದಾರರು ಎಲ್ಲರೂ ಬರಬೇಕು. ಎಲ್ಲ ಎಲ್ಲ ಗ್ರಾಮಗಳಿಗೆ. ತಾವಿಲ್ಲಿ ತಾವಿಲ್ಲಿ ಬಂದವರು ಯಾವ್ಯಾವ ಗ್ರಾಮದಲ್ಲಿ ಇದ್ದೀರಾ, ನೀವು ಒಂದೊಂದು ಗ್ರಾಮಕ್ಕೆ ಗ್ರೂಪ್ ಅನ್ನ ರಚನೆ ಮಾಡಿ ಆ ಗ್ರೂಪಿನಲ್ಲಿ ಅದನ್ನು ಸೇರಿಸ್ಕೊಳ್ಳಿ. ನಮ್ಮನ್ನು ಕೂಡ ಒಬ್ಬ ಒಬ್ಬರ ಇಬ್ಬರನ್ನು ನಾವು ಅದಕ್ಕೆ ಎಲ್ಲ ಎಲ್ಲ ಗ್ರೂಪ್ಗಳಿಗೆ ಸೇರಿಸ್ಕೊಳ್ಳಿ. ನಾವು ಅದಕ್ಕೆ ನಾವು ಕೂಡ ಸಲಹೆ ಸೂಚನೆಗಳನ್ನು ನಾವು ಕೊಡ್ತೇವೆ. ಇಪ್ಪತ್ತಾರಕ್ಕೆ ಹತ್ತು ಗಂಟೆಗೆ ತಾಲೂಕು ಕಚೇರಿಯ ಮುಂದೆ ಎಲ್ಲವರು ಇರಬೇಕು.